Hi friends, Hassan track ಟೆಸ್ಟಿನ ಅಂಕಪಟ್ಟಿಯ ವಿವರವನ್ನು ತಿಳಿಸಿಕೊಡುತ್ತೇನೆ. ಕೆ ಎಸ್ ಆರ್ ಟಿ ಸಿಯ ನಿಮಗೆ ಕೂಡ ಗೊತ್ತಿದೆ. ಈಗ ಮೊದಲ ಒಂದು ಸ್ಕೋರ್ ನೋಡಿದರೆ ಈಗ ಒಂದು ಒನ್ ವೀಕ್ ಆಗಿರಬಹುದು, ತುಂಬ ಲೋ ಸ್ಕೋರ್ ಬರ್ತಾ ಇದೆ. ನಲವತ್ತ ಐದರ ಮೇಲಂತೂ ಎರಡು ಮೂರು ಜನ ಅಭ್ಯರ್ಥಿಗಳಷ್ಟೇ ತಮ್ಮ ಸ್ಕೋರನ್ನು ಮಾಡುತ್ತಾ ಇದ್ದಾರೆ. ಅದೇ ರೀತಿ ತುಂಬ ಅಭ್ಯರ್ಥಿಗಳು ಇಪ್ಪತ್ತ ಐದರ ಮೇಲೆ ಕೂಡ ಪಾಸಿಂಗ್ ಮಾರ್ಕ್ಸ್ ನಿಮಗೆ ಗೊತ್ತಿದೆ, ಇಪ್ಪತ್ತ ಐದು ಮಾರ್ಕ್ಸ್ ಕೂಡ ಬರ್ತಾ ಇಲ್ಲ. ಯಾಕೆ ಈ ರೀತಿಯಾಗಿ ಬರ್ತಾ ಇದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ, ಇದು ಹತ್ತನೇ ತಾರೀಕಿನ ಒಂದು ಅಂಕಪಟ್ಟಿಯಾಗಿದೆ. ಟೋಟಲ್ ನೋಡುವುದಾದರೆ ಹತ್ತನೇ ತಾರೀಕಿಗೆ ಕೇವಲ ಎಪ್ಪತ್ತ ಒಂಬತ್ತು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಹಾಗಾದರೆ ಎಷ್ಟು ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ, ನಲವತ್ತ ಐದರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. ನೀವು ಕೂಡ ಇಲ್ಲಿ ಗಮನಿಸಬಹುದು. ನೋಡಿ ಎಷ್ಟು ಲೋ ಸ್ಕೋರ್ ಆಗಿದೆ ಅಂತ. ಇಲ್ಲಿ ಒಬ್ಬರಿಗೆ ನಲವತ್ತ ಎರಡು, ನಲವತ್ತೆರಡೂವರೆ, ನಲವತ್ತ ಆರು, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತ್ಮೂರು, ನಲವತ್ತೆರಡೂವರೆ, ನಲವತ್ತ್ನಾಲ್ಕು, ನಲವತ್ತು, ನಲವತ್ತೊಂದೂವರೆ, ನಲವತ್ತೊಂದೂವರೆ, ನಲವತ್ತೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತೈದೂವರೆ, ನಲವತ್ತೈದು, ನಲವತ್ತ ಆರು. ಸೊ ನೀವು ಇಲ್ಲಿ ನೋಡಿರಬಹುದು, ಇಲ್ಲಿ ನಲವತ್ತ ಐದರ ಮೇಲೆ ಇಲ್ಲಿ ಒಬ್ಬರಿಗೆ ನಲವತ್ತ ಒಂಬತ್ತು ಬಂದಿದೆ. ಹೈಯೆಸ್ಟ್ ಸ್ಕೋರ್ ಹತ್ತನೇ ತಾರೀಕಿಗೆ ನಲವತ್ತೊಂಬತ್ತು ಆಗಿದೆ. ಅದೇ ರೀತಿ ನಲವತ್ತ ಐದರ ಮೇಲೆ ಒಂದು ಮೂರು ನಾಲ್ಕು ಜನ ಅಭ್ಯರ್ಥಿಗಳಷ್ಟೇ ನಲವತ್ತೈದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಬಾಕಿ ಸ್ಕೋರ್ ನೀವು ಕೂಡ ನೋಡಿದ್ದೀರಿ, ತುಂಬ ಲೋ ಸ್ಕೋರ್ ಆಗಿದೆ. ಅದೇ ರೀತಿ ಹನ್ನೊಂದನೇ ತಾರೀಕಿಗೆ ನೋಡುವ, ಹನ್ನೊಂದನೇ ತಾರೀಕಿಗೂ ಕೂಡ ಅಷ್ಟೇ ವೆರಿ ಲೋ ಸ್ಕೋರ್ ಬಂದಿದೆ. ಹನ್ನೊಂದನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತ ಒಂಬತ್ತು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಹೈಯೆಸ್ಟ್ ಸ್ಕೋರ್ ನೋಡುವ ಹನ್ನೊಂದನೇ ತಾರೀಕಿಗೆ ಯಾರದು ಆಗಿದೆ ಅಂತ ನೋಡಿ. ನಲವತ್ತ ಒಂದು, ನಲವತ್ತ ನಾಲ್ಕು, ನಲವತ್ತ ಐದು, ನಲವತ್ತುವರೆ, ನಲವತ್ತ ಏಳು, ನಲವತ್ತ ನಾಲ್ಕು, ನಲವತ್ತೇಳುವರೆ, ನಲವತ್ತಾರು, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತ್ಮೂರುವರೆ, ನಲವತ್ತು, ನಲವತ್ತೆಂಟು, ನಲವತ್ತೊಂದು, ನಲವತ್ತೆಂಟು, ನಲವತ್ತ ಮೂರು, ನಲವತ್ತೂವರೆ, ನಲವತ್ತ್ಮೂರುವರೆ. ಸೊ ಹನ್ನೊಂದನೇ ತಾರೀಕಿಗೆ ನೋಡುವುದಾದರೆ ನಲವತ್ತ ಎಂಟು ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಫ್ರೆಂಡ್ಸ್. ಅದೇ ರೀತಿ ಆಮೇಲೆ ನಲವತ್ತೇಳುವರೆ, ನಲವತ್ತೇಳು. ಇಲ್ಲಿ ಒಂದು ಹದಿನೈದು ಅಭ್ಯರ್ಥಿಗಳಷ್ಟೇ ಒಂದು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ತೊಂಬತ್ತೊಂಬತ್ತು ಅಭ್ಯರ್ಥಿಗಳಲ್ಲಿ ನಲವತ್ತೈದರ ಮೇಲೆ ಕೊನ್ ನಲವತ್ತೈದರ ಮೇಲೆ ಒಂದು ಐದಾರು ಜನ ಅಷ್ಟೇ ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ನೋಡಿ, ಹನ್ನೆರಡನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ನೂರ ನಾಲ್ಕು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಹನ್ನೆರಡನೇ ತಾರೀಕಿನ ಒಂದು ಸ್ಕೋರ್ ನೋಡುವ, ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ನೋಡಿ. ನಲವತ್ನಾಲ್ಕು, ನಲವತ್ನಾಲ್ಕೂವರೆ, ನಲವತ್ತೆಂಟು, ನಲವತ್ತೊಂದು, ನಲವತ್ತೆರಡು, ನಲವತ್ತೇಳು, ನಲವತ್ತೆರಡೂವರೆ, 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 ನಲವತ್ತೊಂದೂವರೆ, ನಲವತ್ನಾಲ್ಕು, ನಲವತ್ತ್ಮೂರು, ನಲವತ್ತ ನಾಲ್ಕು, ನಲವತ್ನಾಲ್ಕೂವರೆ, ನಲವತ್ತೆರಡು, ನಲವತ್ತೈದು, ನಲವತ್ತೈದೂವರೆ, ನಲವತ್ತೈದೂವರೆ, ನಲವತ್ತೇಳುವರೆ, ಐವತ್ತು. ಇಲ್ಲಿ ಒಬ್ಬರದ್ದು ಐವತ್ತಕ್ಕೆ ಐವತ್ತು ಆಗಿದೆ ನಿನ್ನೆ. ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತ ಎಂಟು. ನೋಡಿ, ಮೊದಲ ಒಂದು ಹೈಯೆಸ್ಟ್ ಸ್ಕೋರ್ ಇಲ್ಲಿ ಐವತ್ತಕ್ಕೆ ಐವತ್ತು ಒಬ್ಬರದ್ದು ಆಗಿದೆ. ಅದೇ ರೀತಿ ನಲವತ್ತೆಂಟೂವರೆ ಕೂಡ ಒಬ್ಬರದ್ದು ಆಗಿದೆ. ಅದೇ ರೀತಿ ನಲವತ್ತೆಂಟು. ಸೊ ಒಂದು ಹತ್ತು ಮತ್ತು ಹನ್ನೊಂದನೇ ತಾರೀಕಿನ ಒಂದು ಸ್ಕೋರ್ ವೆರಿ ಲೋ ಆಗಿದೆ. ಹನ್ನೆರಡನೇ ತಾರೀಕಿಗೆ ಸ್ವಲ್ಪ ಓಕೆ ಇದೆ ಫ್ರೆಂಡ್ಸ್. ಇವತ್ತೇ ನೋಡುವ ಯಾವ ರೀತಿ ಒಂದು ಸ್ಕೋರ್ ಮಾಡಿದ್ದಾರೆ ಅಂತ. ಇನ್ನೂ ಕೂಡ ಅಪ್ಡೇಟ್ ಬರ್ತಾ ಇದೆ. ಇನ್ನೂ ಕೂಡ ನೋಡಿ, ಇಲ್ಲಿಯವರೆಗೆ ಕೇವಲ ಹದಿನಾರು ಅಭ್ಯರ್ಥಿಗಳಷ್ಟೇ ತಮ್ಮ ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನೆಕ್ಸ್ಟ್ ನೋಡುವ ಯಾರು ಒಂದು ಇವತ್ತು ಹೈ ಸ್ಕೋರ್ ಮಾಡುತ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಇದಕ್ಕೆ ಮುಖ್ಯ ಕಾರಣ ಎಲ್ಲರೂ ಕೂಡ ಹೇಳುತ್ತಾ ಇದ್ದಾರೆ, ಕನಕಪುರ ಟ್ರ್ಯಾಕಿನಲ್ಲಿ ಒಂದು ಅವಘಡ ಆದ ಕಾರಣ ಅಲ್ಲಿ ಟ್ರ್ಯಾಕ್ ಒಂದು ಬಂದಿಟ್ಟಿದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ಕನಕಪುರ ಟ್ರ್ಯಾಕ್ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಟ್ರೈನಿಂಗ್ ಸೆಂಟರ್ನಲ್ಲಿ ಕೂಡ ಅವರು ಕಲಿಸಿರುವ ಸ್ವಲ್ಪ ಮೆಥಡ್ ಚೇಂಜಸ್ ಆಗಿರಬಹುದು. ಅದೇ ರೀತಿ ತುಂಬ ಜನರು ಕನಕಪುರ ಟ್ರ್ಯಾಕಿನಲ್ಲಿ ಟ್ರೈನಿಂಗ್ ಯಾರು ಪಡೆದುಕೊಂಡಿದ್ದಾರೆ ಅವರು ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ ಅಂತ ಕೂಡ ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ಹೇಳಿದ್ದಾರೆ. ಬಟ್ ಬೇರೆ ಒಂದು ಟ್ರೈನಿಂಗ್ ಸೆಂಟರ್ನಲ್ಲಿ ಕೂಡ ಟ್ರೈನಿಂಗ್ ಪಡೆದುಕೊಂಡಿದ್ದ ಅಭ್ಯರ್ಥಿಗಳಿಗೂ ಕೂಡ ಒಳ್ಳೆಯ ಸ್ಕೋರ್ ಕೂಡ ಮಾಡಿದ್ದಾರೆ ಫ್ರೆಂಡ್ಸ್. ಅದು ನಿಮ್ಮ ಮೇಲೆ ಡಿಪೆಂಡ್ ಇರುತ್ತದೆ. ಬಟ್ ಸ್ವಲ್ಪ ಮೆಥಡ್ ಅವರು ಕಲಿಸುವುದು ಚೇಂಜ್ ಆಗಿರಬಹುದು, ಬಟ್ ಡಿಪೆಂಡ್ ನಿಮ್ಮ ಮೇಲೆ ಇರುತ್ತದೆ. ನೀವು ಯಾವ ರೀತಿ ಅಲ್ಲಿ ಟ್ರೈನಿಂಗನ್ನು ನೀವು ಪಡೆದುಕೊಳ್ಳುತ್ತೀರಿ, ನಿಮಗೆ ಎಲ್ಲಿ ಅರ್ಥ ಆಗಿಲ್ಲ ಯಾವುದೇ ಒಂದು ಟ್ರೈನಿಂಗ್ ಸೆಂಟರ್ನಾಗಲಿ ನೀವು ಇನ್ನೊಂದು ಸಲ ಕೇಳಬಹುದು. ಕೇಳಿ. ನಿಮಗೆ ಗೊತ್ತಿದೆ ಈಗ ಏನಾಗುತ್ತಿದೆ ಅಂದರೆ ಎನ್ ಡಬ್ಲ್ಯೂ ಕೂಡ ಟ್ರ್ಯಾಕ್ ಟೆಸ್ಟ್ ಸ್ಟಾರ್ಟ್ ಇದೆ, ಇಲ್ಲಿ ಕೂಡ ಇದೆ, ಹುಮ್ನಾಬಾದ್ ಇದೆ, ಹುಬ್ಬಳ್ಳಿ ಇದೆ, ಹಾಸನ ಇದೆ. ಸೊ ಎಲ್ಲ ಒಂದು ಟ್ರೈನಿಂಗ್ ಸೆಂಟರ್ ಫುಲ್ ಆಗಿದೆ. ಸೊ ಅವರು ಕೂಡ ಸರಿಯಾಗಿ ನಿಮಗೆ ಒಂದು ಕಲಿಸಲು ಅವರಿಗೆ ಟೈಮಿಂಗ್ ಸಿಗುವುದಿಲ್ಲ. ಸೊ ಒಬ್ಬರದ್ದು ಆಮೇ ಆದ ಮೇಲೆ ಇನ್ನೊಬ್ಬರದ್ದು ಕಂಟಿನ್ಯೂಸ್ಲಿ ಅವರಿಗೂ ಕೂಡ ಅಭ್ಯರ್ಥಿಗಳು ಇದ್ದಾರೆ. ನಿಮಗೆ ಗೊತ್ತಿದೆ, ಅವರ ಒಂದು ಅಭ್ಯರ್ಥಿಗಳ ಮೇಲೆ ಅವರು ಅವರಿಗೆ ಒಂದು ಹಣ ಕೂಡ ಬರುತ್ತದೆ. ಆದ ಕಾರಣ ಅವರು ಸರಿಯಾದ ಒಂದು ನಿಮಗೆ ಮಾಹಿತಿ ಕೂಡ ಒಂದೇ ಸಲ ಅವರು ಹೇಳಬಹುದು ಅಥವಾ ಎರಡು ಸಲ ಹೇಳಬಹುದು. ಪದೇ ಪದೇ ಹೇಳಲು ಅವರಿಗೂ ಕೂಡ ನೆಕ್ಸ್ಟ್ ಅಭ್ಯರ್ಥಿಗಳು ಅಲ್ಲಿ ಇರುತ್ತಾರೆ, ಕ್ಯಾಂಡಿಡೇಟ್ಸ್ ಇರ್ತಾರೆ. ಸೊ ಅದರ ಸಲುವಾಗಿ ಅದು ಒಂದು ಕೂಡ ಮೈನಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಹಿಂದೆ ಯಾರು ಅಭ್ಯರ್ಥಿಗಳು ಆಲ್ರೆಡಿ ಟ್ರೈನಿಂಗ್ ಪಡೆದುಕೊಂಡಿದ್ದಾರೆ, ಈಗ ಇನ್ನೊಂದು ಸಲ ಪಡೆದುಕೊಂಡವರಿಗೆ ಅವರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಹಿಂದೆ ಪಡೆದುಕೊಂಡ ಟ್ರೈನಿಂಗ್ ಮತ್ತು ಈಗ ಎರಡು ಸಲ ಟ್ರೈನಿಂಗ್ ಪಡೆದುಕೊಂಡವರಿಗೆ ಸ್ವಲ್ಪ ಅಭ್ಯರ್ಥಿಗಳಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ. ಮತ್ತು ಹಿಂದೆ ಅವರು ಚೆನ್ನಾಗಿ ಕಡಿಮೆ ಅಭ್ಯರ್ಥಿಗಳು ಇದ್ದ ಕಾರಣ ಅವರಿಗೆ ನಿಮಗೆ ಚೆನ್ನಾಗಿ ಅವರು ಟ್ರೈನಿಂಗನ್ನು ಕೊಡುತ್ತಿದ್ದರು. ಬಟ್ ಈಗ ಅವರ ಹತ್ತಿರ ಕೂಡ ತುಂಬ ಅಭ್ಯರ್ಥಿಗಳು ಬಂದಿರುವ ಕಾರಣ ಅವರು ಕೂಡ ಸರಿಯಾಗಿ ನಿಮಗೆ ಒಂದೇ ಸಲ ಅಥವಾ ಎರಡು ಸಲ ಅಷ್ಟೇ ಅವರು ಟೀಚ್ ಮಾಡಬಹುದು, ಕಲಿಸಕೊಡ ಕಲಿಸಿಕೊಡುತ್ತಾರೆ. ಸೊ ಇದು ಒಂದು ಕೂಡ ಮೈನಸ್ ಪಾಯಿಂಟ್ ಆಗಿರಬಹುದು ನನ್ನ ಪ್ರಕಾರ. ಬಟ್ ಏನೇ ಆಗಲಿ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಬೇರೆ ಒಂದು ಯಾರ ಒಂದು ಆಲ್ರೆಡಿ ಟೆಸ್ಟ್ ಆಗಿದೆ, ಟ್ರ್ಯಾಕ್ ಟೆಸ್ಟ್ ನೀಡಿದ್ದಾರೆ, ಅವರಿಂದ ನೀವು ಮಾಹಿತಿಯನ್ನು ಪಡೆದುಕೊಳ್ಳಿ. ಎಲ್ಲಿ ನಿಮಗೆ ನೀವು ಯಾವ ರೀತಿ ಡ್ರೈವ್ ಮಾಡಬೇಕು, ಎಲ್ಲಿ ಹೆಚ್ಚು ಕೋಲು ಬೀಳುವ ಚಾನ್ಸಸ್ ಇದೆ, ನೀವು ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಿಂದ ನೀವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅಲ್ಲಿ ನೀವು ನಿಮ್ಮ ಒಂದು ಟೆಸ್ಟನ್ನು ನೀಡುವಾಗ ಸ್ವಲ್ಪ ಕೇರ್ಫುಲಿ ನೀವು ಆ ಒಂದು ಜಾಗದಲ್ಲಿ ನಿಮ್ಮ ಕೋಲು ಬೀಳುವ ಸಂಭವವಿದೆ ಅಂತ ನಿಮಗೆ ಸ್ವಲ್ಪ ನೀವು ಒಂದು ಮೈಂಡಿನಲ್ಲಿ ಇಟ್ಟುಕೊಂಡು ನೀವು ಸರಿಯಾಗಿ ಒಂದು ಟ್ರಿಕ್ ಉಪಯೋಗಿಸಿ ನೀವು ಒಂದು ಡ್ರೈವ್ ಮಾಡಿದರೆ ಖಂಡಿತವಾಗಿಯೂ ನಿಮಗೂ ಕೂಡ ಒಂದು ಒಳ್ಳೆಯ ಸಕ್ಸಸ್ ಮಾರ್ಕ್ಸ್ ಕೂಡ ಸಿಗುತ್ತದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ.